ಮೊದಲೆಲ್ಲ DCM DK Shivakumar ಬಗ್ಗೆ ಸಪೋರ್ಟಿವ್ ಆಗಿದ್ದಂತಹ ಕಾಂಗ್ರೆಸ್ ಹೈಕಮಾಂಡ್ಗೂ ತಿಳಿಸದೆ DK Shivakumar ಹೋಗಿ ಮೋದಿಯನ್ನ ಭೇಟಿ ಮಾಡಿದ್ರು, ಆದರೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಜಗ್ಗಿ ವಾಸುದೇವ್ ಕಾರ್ಯಕ್ರಮಕ್ಕೆ ಹೋಗಿದ್ರು, ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡಿದ್ರು, ಅಂಬಾನಿ ಮನೆ ಮದುವೆಗೆ ಹೋಗಿದ್ರು, ಯಾವುದಕ್ಕೂ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿರಲಿಲ್ಲ. DK Shivakumar ಏನೇ ಮಾಡಿದ್ರು ಸುಮ್ಮನಿದ್ದಂತಹ ಹೈಕಮಾಂಡ್ ಅಲರ್ಟ್ ಆಗಿದ್ದು ಯಾವಾಗ? ಅಲರ್ಟ್ ಆದ್ಮೇಲೆ DK Shivakumar ಬಗ್ಗೆ ಹೈಕಮಾಂಡ್ ಮಾಡಿದಂತಹ ಕೆಲಸ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಶತಾಯ ಗತಾಯ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಪ್ರಯತ್ನ ಪಡ್ತಿದ್ರು ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಪಡ್ತಿಲ್ಲ, ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಮತ್ತೆ ಮುಖ್ಯಮಂತ್ರಿ ಆಗೋದೇ ನನ್ನ ಮಹತ್ವದ ಉದ್ದೇಶ ಅನ್ನುವ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂತಹ ತಯಾರಿಯನ್ನೂ ನಡೆಸ್ತಾ ಇದ್ರು. ಆದರೆ ಈಗ ಆ ತಯಾರಿಯೂ ಕೂಡ ನಡೀತಿಲ್ಲ ಎನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. DK Shivakumar ಬಗ್ಗೆ ಹೈಕಮಾಂಡ್ ಕೂಡ ಬಹಳ ಪಾಸಿಟಿವ್ ಆಗಿತ್ತು ಮತ್ತು ಸಪೋರ್ಟಿವ್ ಆಗಿತ್ತು. ಆದರೆ ಈಗ ಅಲ್ಲೂ ಕೂಡ ಪರಿಸ್ಥಿತಿ ಬದಲಾಗಿದೆ ಎನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. DK Shivakumar ವಿಷಯದಲ್ಲಿ DK Shivakumar ಬದಲಾದದ್ದು ಯಾಕೆ, ಹೈಕಮಾಂಡ್ ತನ್ನ ನಿಲುವನ್ನು ಬದಲಾಯಿಸಿಕೊಂಡಿದ್ದು ಯಾಕೆ, ನಿಜಕ್ಕೂ ಇಂಥದೊಂದು ತಿರುವು ಯಾವಾಗ ಆಯಿತು, ಹೈಕಮಾಂಡ್ ಅದಾದ್ಮೇಲೆ ಏನು ಮಾಡ್ತು, ಈಗ DK Shivakumar ಅವರ ಸ್ಟ್ರಾಟಜಿ ಏನು, ಇವೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ನವೆಂಬರ್ ಕ್ರಾಂತಿ ಆಗುತ್ತೆ, ಅಧಿಕಾರ ಹಸ್ತಾಂತರ ಆಗುತ್ತೆ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು CM ಸ್ಥಾನವನ್ನು ಬಿಟ್ಕೊಡ್ತಾರೆ, ಆಗ DK Shivakumar CM ಆಗ್ತಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ವು. ಈಗ ದಿಢೀರಂತ ಈ ಯಾವ ಚರ್ಚೆಯೂ ನಡೀತಿಲ್ಲ. ಅದರ್ಥ ಹೈಕಮಾಂಡ್ ಹೇಳಿದೆ ನೀವೇನು ಚರ್ಚೆ ಮಾಡಬೇಡಿ ಅಂತ, ಅದಕ್ಕೋಸ್ಕರ ಕಾಂಗ್ರೆಸ್ ನಾಯಕರೆಲ್ಲರೂ ಸುಮ್ಮನಿದ್ದಾರೆ ಅಂತ ಅಲ್ಲ. ಹೈಕಮಾಂಡ್ ಬೇರೆದೇ ಏನೋ ಸಂದೇಶ ರವಾನೆಯನ್ನ ಮಾಡಿದೆ. ಅದರಿಂದಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಪಡಿಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ರಲ್ಲ DK Shivakumar ಅವರು ತಟಸ್ಥರಾಗಿದ್ದಾರೆ, ಸುಮ್ಮನಾಗಿದ್ದಾರೆ. ಇತಿಹಾಸವನ್ನು ನೋಡಿದ್ರೆ ಯಾವಾಗ ಕಾಂಗ್ರೆಸ್ ಗೆದ್ದು 2023ರಲ್ಲಿ ಗೆದ್ದು ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಪೈಪೋಟಿ ನಡೀತಿದ್ದಾಗ ಹೈಕಮಾಂಡ್ ಸಿದ್ದರಾಮಯ್ಯ ಅವರು ಜನಪ್ರಿಯ ನಾಯಕ, ಅವ್ರ ಪರವಾಗಿ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ DK Shivakumarನೇನು ಬಿಟ್ಕೊಟ್ಬಿಟ್ಟಿರ್ಲಿಲ್ಲ.
DK Shivakumar ಅವ್ರನ್ನ ಕನ್ಸಿಡರ್ ಮಾಡಿತ್ತು ಮುಖ್ಯಮಂತ್ರಿ ಸ್ಥಾನವನ್ನು ಕೊಡೋದ್ರ ಬಗ್ಗೆ ಸಂಬಂಧಪಟ್ಟಂತೆ. ಅಷ್ಟೇ ಅಲ್ಲ, ಆಗ ಉಪಮುಖ್ಯಮಂತ್ರಿಗಳ ಸ್ಥಾನವನ್ನು ಸೃಷ್ಟಿಸುವ ವಿಷಯದಲ್ಲಿ ತೀವ್ರ ಒತ್ತಡ ಇತ್ತು. DK Shivakumar ಒಬ್ಬರೇ ಯಾಕೆ, ಲಿಂಗಾಯತ ಸಮುದಾಯಕ್ಕೊಂದು ಕೊಡಿ, ದಲಿತ ಸಮುದಾಯಕ್ಕೊಂದು ಕೊಡಿ ಅನ್ನುವಂತಹ ಒತ್ತಡ ಇತ್ತು. ಆದರೂ ಹೈಕಮಾಂಡ್ DK Shivakumar ಪರವಾಗಿ ನಿಂತಿತ್ತು. DK Shivakumar ಒಬ್ಬರೇ CM ಆಗಲಿ ಅಂತ ಹೇಳಿತ್ತು. ಅದಲ್ಲದೆ KPCC ಅಧ್ಯಕ್ಷಗಾದಿಯಲ್ಲಿ DK Shivakumar ಮುಂದುವರಿಲಿ ಮುಂದಿನ ಲೋಕಸಭಾ ಚುನಾವಣೆಗೆ ಅಂತೇಳಿ ಮುಂದುವರಿಸಿತ್ತು. ಅಷ್ಟರ ಮಟ್ಟಿಗೆ DK Shivakumar ಬಗ್ಗೆ ಹೈಕಮಾಂಡ್ ವಿಶ್ವಾಸ ಇಟ್ಟಿತ್ತು ಮತ್ತು ಅವರ ಪರವಾಗಿ ನಿಂತಿತ್ತು. ಅದಾದಮೇಲೆ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಮುಖ್ಯವಾದಂಥವನ್ನ ಮಾತ್ರ ನಿಮ್ಮ ಮುಂದೆ ಇಡ್ತೀನಿ ನೋಡಿ. ಈ ಅಧಿಕಾರ ಹಸ್ತಾಂತರ ಬಗ್ಗೆ ಎಲ್ಲ ಚರ್ಚೆ ಆಗ್ತಿದ್ದಂಥ ಸಂದರ್ಭದಲ್ಲಿ ಕೆಲವು ನಾಯಕರು ಸಿದ್ದರಾಮಯ್ಯ ಪರ ಮಾತನಾಡ್ತಾ ಇದ್ರು. ಸಿದ್ದರಾಮಯ್ಯ ಅವರ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು. ಆಗ ಬೆಂಬಲಕ್ಕೆ ಒನ್ಸ್ ಅಗೇನ್ DKಶಿ ಬೆಂಬಲಕ್ಕೆ ಹೈಕಮಾಂಡ್ ನಿಂತಿತ್ತು. ಯಾರು ಈ ರೀತಿ ಮಾತಾಡಬಾರ್ದು ಅಂತ ಕಟ್ಟಪ್ಪಣೆಯನ್ನ ವಿಧಿಸಿತ್ತು. ಮತ್ತೆ ಉಪಚುನಾವಣೆ ಆದಮೇಲೆ ಆ ಶ್ರೇಯವನ್ನ ಸಿದ್ದರಾಮಯ್ಯ ಅವರಿಗೆ ಹೋಗೋ ರೀತಿ ಮಾಡಬೇಕು ಅಂತೇಳಿ ಒಂದು ಅಹಿಂದ ಸಂಘಟನೆ ಹಾಸನದಲ್ಲಿ ಸಮಾವೇಶ ಮಾಡೋಕ್ಕೆ ಹೊರಟಿತ್ತು. ಆಗ DK Shivakumar ಅದಕ್ಕೆ ತಡೆ ಹಾಕಿದ್ರು. ಅದನ್ನ ಕಾಂಗ್ರೆಸ್ ಸಮಾವೇಶ ಆಗುವಂತೆ ನೋಡಿದ್ರು. ಒನ್ಸ್ ಅಗೇನ್ ಆಗ್ಲೂ ಸಪೋರ್ಟ್ ಮಾಡಿದ್ದು ಕಾಂಗ್ರೆಸ್ ಹೈಕಮಾಂಡ್. ಮತ್ತೆ ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡ್ಲಿಕ್ಕೋಸ್ಕರನೇ ಅಂತಲೇ ದಲಿತ CM ಎನ್ನುವಂತಹ ಹೊಸ ಚರ್ಚೆಯನ್ನು ಹುಟ್ಟಾಕಲಾಗಿತ್ತು. ಅದಕ್ಕೋಸ್ಕರ ಪರಿಶಿಷ್ಟ ಜಾತಿಯ ಎಲ್ಲ ಸಚಿವರು ಮತ್ತು ಶಾಸಕರು ಸಭೆ ಸೇರುವಂತಹ ಔತಣಕೂಟ ಸೇರುವಂಥ ಪ್ರಯತ್ನ ನಡೆದಿತ್ತು. ಆಗಲೂ ಹೈಕಮಾಂಡ್ DK Shivakumar ಪರ ನಿಂತಿತ್ತು. ಆ ಪರಿಶಿಷ್ಟ ಜಾತಿಯ ನಾಯಕರ ಔತಣಕೂಟಕ್ಕೆ ತಡೆಯನ್ನ ಹಾಕಿತ್ತು. ಇನ್ನು ತೀರಾ ಇತ್ತೀಚೆಗೆ ಸಿದ್ದರಾಮಯ್ಯ ಅವರ ಪರಮಾಪ್ತರಲ್ಲಿ ಒಬ್ಬರಾಗಿದ್ದಂತಹ KN Rajanna ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡೋದ್ರಲ್ಲಿ DK Shivakumar ಪಾತ್ರ ಇದೆ. DK Shivakumar ಅವರ ಮಾತನ್ನ ಕೇಳಿಯೇ ಹೈಕಮಾಂಡ್ ತೀರ್ಮಾನವನ್ನ ಮಾಡಿತು. ಇವಿಷ್ಟೇ ಅಲ್ಲ, ಹೈಕಮಾಂಡ್ಗೂ ತಿಳಿಸದೆ DK Shivakumar ಹೋಗಿ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಆಗನೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಮತ್ತೆ ರಾಹುಲ್ ಗಾಂಧಿ ಅವರು ಅಂಬಾನಿ ಅದಾನಿ ಬಗ್ಗೆ ಅಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ, ಟೀಕೆ ಮಾಡ್ತಾರೆ. ಆದರೆ DK Shivakumar ಹೋಗಿ ಅಂಬಾನಿ ಮನೆ ಮದುವೆನಲ್ಲಿ ಪಾಲ್ಗೊಂಡಿದ್ರು, ಕುಟುಂಬ ಸಮೇತ ಹೋಗಿದ್ರು. ಆಗ್ಲೂ ಸುಮ್ಮನಾಗಿತ್ತು ಹೈಕಮಾಂಡ್. DK Shivakumar Jaggi Vasudev ಕಾರ್ಯಕ್ರಮಕ್ಕೆ ಹೋಗಿದ್ರು, ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡಿದ್ರು. ಆದರೂ ಹೈಕಮಾಂಡ್ ಅವ್ರ ಬಗ್ಗೆ ಅಷ್ಟೇನು ಕಠಿಣವಾದಂತಹ ನಿಲುವನ್ನು ತೆಗೆದುಕೊಂಡಿರಲಿಲ್ಲ. ಸೊ ಹೀಗೆ ನಿರಂತರವಾಗಿ DK Shivakumar ಅವ್ರಿಗೆ ಬೆನ್ನೆಲುಬಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿಂತಿತ್ತು. ಆದರೆ ಒಂದಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅಲರ್ಟ್ ಆಯಿತು ಅನ್ನುವಂಥ ಮಾಹಿತಿಗಳು ದೆಹಲಿಯಿಂದ ಸಿಗ್ತಿದ್ದಾವೆ. ಅದು ಯಾವಾಗ ಅಂದರೆ, ಯಾವಾಗ DK Shivakumar ಅವರು ಜಾತಿ ಸಮೀಕ್ಷೆಗೆ ವಿರೋಧ ಮಾಡಿದ್ರು, ಅದರಲ್ಲೂ ಇಡೀ ದೇಶಾದ್ಯಂತ ರಾಹುಲ್ ಗಾಂಧಿ ಜಾತಿ ಸಮೀಕ್ಷೆ ಆಗಲೇಬೇಕು ಅಂತ ಒಂದು ರೀತಿ ಅಭಿಯಾನದ ರೀತಿಯಲ್ಲಿ ಕೆಲಸ ಮಾಡ್ತಾ ಕೇಂದ್ರ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾ ಮತ್ತು ಕೇಂದ್ರ ಸರ್ಕಾರವನ್ನು ಮಣಿಸಿದ್ರು. ರಾಹುಲ್ ಗಾಂಧಿಯ ಧೋರಣೆ ಜಾತಿ ಸಮೀಕ್ಷೆ ಆಗಬೇಕು ಅನ್ನೋದು. ಆದರೆ ಅದಕ್ಕೆ ವಿರುದ್ಧವಾಗಿ ಇವರು ಜಾತಿ ಸಮೀಕ್ಷೆಯನ್ನು ವಿರೋಧ ಮಾಡಿದರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ವು. ಕಾಂಗ್ರೆಸ್ ಹೈಕಮಾಂಡ್ ಜಾತಿ ಸಮೀಕ್ಷೆಗೆ ತಡೆಯನ್ನು ನೀಡ್ತು. At the same time Congress high command ನಾಯಕರ ಯಾವುದೋ ನಿಲುವಿಗೆ ವಿರುದ್ಧವಾಗಿರುವಂಥ DK Shivakumar ಮೇಲೆ ನಿಗಾ ಇಡಬೇಕು ಅಂತ ನಿರ್ಧರಿಸಿದಂತೆ ಕಾಂಗ್ರೆಸ್ ಹೈಕಮಾಂಡ್. ಇದು ದೆಹಲಿಯ ಮೂಲಗಳಿಂದ ಬರ್ತಿರುವಂತಹ ಖಚಿತ ಮಾಹಿತಿ. ಅದು ಫಸ್ಟು. ಅದಾದಮೇಲೆ DK Shivakumar Modi ಬಗ್ಗೆ ಯಾವ ನಿಲುವನ್ನು ಹೊಂದಿದ್ದಾರೆ, ಮೋದಿಯ ಬಗ್ಗೆ ಅವ್ರು ಯಾವ ರೀತಿ ಮಾತನಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಅಲರ್ಟ್ ಆಗಿದ್ದಷ್ಟೆಲ್ಲ ಅಧ್ಯಯನವನ್ನು ಮಾಡಿದೆ, ರಿಸರ್ಚ್ ಮಾಡಿದೆ. ಅಂದರೆ ಬೇರೆ ಬೇರೆ ಟೀಮ್ಗಳಿರ್ತಾವಲ್ಲ, ಹೈಕಮಾಂಡ್ ಮಟ್ಟದಲ್ಲಿ, ಪಕ್ಷದ ಮಟ್ಟದಲ್ಲಿ, ನಾಯಕರ ಮಟ್ಟದಲ್ಲಿ, ಸೊ ಅವುಗಳೆಲ್ಲ ಅಧ್ಯಯನವನ್ನು ಮಾಡಿದವೆ. ಎಂದೂ ಕೂಡ DK Shivakumar Modi ಬಗ್ಗೆ, ಮೋದಿ ವಿರುದ್ಧ ಮಾತನಾಡಿಲ್ಲ, ಟೀಕೆ ಮಾಡಿಲ್ಲ, ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಟೀಕೆ ಮಾಡಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಜೊತೆಗೆ RSS ಬಗ್ಗೆ ಮೃದು ಧೋರಣೆ ತಳೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಅಮಿತ್ ಶಾ ಬಗ್ಗೆ ಮಾತನಾಡ್ತಿಲ್ಲ ಅನ್ನೋದು ಗೊತ್ತಾಗಿದೆ. ಅವರಿಗೆ ಆ ರೀತಿ ಮಾಹಿತಿ ಸಿಗ್ತಾ ಇತ್ತು. ಅದಕ್ಕೆ ಪೂರಕ ಅನ್ನುವಂತೆ DK Shivakumar ಸದನದಲ್ಲಿ RSSನ ಪ್ರಾರ್ಥನಾ ಗೀತೆಯನ್ನ ಹಾಡಿದರು. ಇದರಿಂದ ಕಾಂಗ್ರೆಸ್ ಹೈಕಮಾಂಡ್ DKಶಿ ವಿರುದ್ಧ ತಿರುಗಿ ಬೀಳ್ತು. ಹಾಗೆ ತಿರುಗಿ ಬಿದ್ದ ಕಾರಣಕ್ಕೋಸ್ಕರವೇ ಹೈಕಮಾಂಡ್ DK Shivakumar ಅವರಿಂದ ಕ್ಷಮೆ ಕೇಳಿಸಿದ್ದು. DK Shivakumar ಆಗೆಲ್ಲ ಸುಮ್ಮನೆ ಕ್ಷಮೆ ಕೇಳುವಂಥ ನಾಯಕ ಏನಲ್ಲ, ಅಷ್ಟು ದುರ್ಬಲ ನಾಯಕ ಅಲ್ಲ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಖಡಕ್ಕಾಗಿ ಸೂಚನೆ ಕೊಡ್ತೋ ಅನಿವಾರ್ಯವಾಗಿ DK Shivakumar ಕ್ಷಮೆ ಕೇಳಬೇಕಾದಂಥ ಪರಿಸ್ಥಿತಿ ಬಂತು. ಜಾತಿ ಸಮೀಕ್ಷೆಯಿಂದ RSSನ ಪ್ರಾರ್ಥನಾ ಗೀತೆ ಹಾಡುವರೆಗೆ DK Shivakumar ಬಗ್ಗೆ ನಡೆದಂಥ ಅಧ್ಯಯನಗಳು ಇವೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಬೇರೆ ರೀತಿಯ ಮಾಹಿತಿಯನ್ನು ಒದಗಿಸಿದವು. ಸೊ ಕಾಂಗ್ರೆಸ್ ಹೈಕಮಾಂಡ್ನ ನಿಲುವು DKಶಿ ಅವರ ಬಗ್ಗೆ ಬದಲಾಯಿತು ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ. ಈಗ ಕಡೆಯ ಅಂಶ ಹೇಳ್ಬಿಡ್ತೀನಿ, ಇದು ಬಹಳ ಇಂಟ್ರೆಸ್ಟಿಂಗ್. ಹೀಗೆ ಬದಲಾದಂತಹ ಕಾಂಗ್ರೆಸ್ ಹೈಕಮಾಂಡ್ ಅಷ್ಟಕ್ಕೆ ಸುಮ್ಮನಾಗ್ಬಿಡ್ಲಿಲ್ಲ. ಅಂದರೆ DK Shivakumar ಅವರಿಂದ ಕ್ಷಮೆ ಕೇಳಿಸಿ ಸುಮ್ಮನಾಗ್ಬಿಡ್ಲಿಲ್ಲ. CM ಬದಲಾವಣೆ ಇಲ್ಲ ಎನ್ನುವಂಥ ಸಂದೇಶವನ್ನ DK Shivakumar ಅವರಿಗೆ ರವಾನಿಸಿತು ಅನ್ನುವಂತಹ ಬಹಳ ಕುತೂಹಲಕಾರಿಯಾದಂತಹ ಖಚಿತವಾದಂತಹ ಮಾಹಿತಿ ಕೂಡ ಸಿಗ್ತಾ ಇದೆ.
ಅದಾದ್ಮೇಲೆ DK Shivakumar silent ಆದರು. ಅಷ್ಟೇ ಅಲ್ಲ, ಒಂದೊಮ್ಮೆ DK Shivakumar ಇದೇ ನಿಲುವನ್ನು ಮುಂದುವರಿಸಿದ್ರೆ ಮುಂದೆ KPCC ಅಧ್ಯಕ್ಷಗಾದಿಗೂ ಕುತ್ತು ಬರ್ಬೋದು ಎನ್ನುವಂಥ ಸಂದೇಶವನ್ನು ರವಾನಿಸಿದೆ ಎನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ. ಆಗ DK Shivakumar ಕೂಡ ಅಲರ್ಟ್ ಆಗಿದ್ದಾರೆ. ಅಲರ್ಟ್ ಆದಂತಹ DK Shivakumar Siddaramaiah ಅವ್ರ ಜೊತೆ ರಾಜಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಒಂದು ರಹಸ್ಯ ಸಭೆ ನಡೆದಿತ್ತಂತೆ. ಹಿಂದೆ ನಾನು ಕೂಡ ಅದನ್ನು ವಿಡಿಯೋ ಮಾಡಿದ್ದೆ. ರಹಸ್ಯ ಸಭೆಯಲ್ಲಿ ಏನಿಲ್ಲ, ಮುಖ್ಯಮಂತ್ರಿ ಸ್ಥಾನದ ವಿಷಯಕ್ಕೆ ನಾನು ಆ ವಿಷಯವರೆಗೆ ಬರಲ್ಲ, ನೀವು KPCC ಅಧ್ಯಕ್ಷಗಾದಿಗೆ ಸಮಸ್ಯೆ ಮಾಡಬೇಡಿ ಅನ್ನುವಂಥ ರಾಜಿ ಆಗಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಯಾಕಪ್ಪ ಇದು ಅಂತಂದರೆ, ಹೈಕಮಾಂಡ್ KPCC ಅಧ್ಯಕ್ಷಗಾದಿಯನ್ನು ಕಿತ್ಕೋಬೇಕಾಗತ್ತೆ ಎನ್ನುವಂಥ ಸಂದೇಶ ಕೊಡ್ತು ಒಂದು ಕಡೆ, ಇನ್ನೊಂದು ಕಡೆ ರಾಜ್ಯ ನಾಯಕರು ಕೂಡ DK Shivakumar ಅವರನ್ನು KPCC ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಒಂದು ಕಡೆ ಹೈಕಮಾಂಡ್ನಲ್ಲೂ ತಮಗೆ ಪೂರಕವಾದಂಥ ವಾತಾವರಣ ಇಲ್ಲ, ರಾಜ್ಯದಲ್ಲೂ ತಮಗೆ ಪೂರಕವಾದಂಥ ವಾತಾವರಣ ಇಲ್ಲ ಅನ್ನುವ ಕಾರಣಕ್ಕೋಸ್ಕರನೇ DK Shivakumar Siddaramaiah ಅವ್ರ ಜೊತೆ ರಾಜಿ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದರಿಂದಾಗಿ ಈಗ DK Shivakumar silent ಆಗಿರೋದು ಅನಿವಾರ್ಯವಾಗಿದೆ. ಅವ್ರಿಗೀಗ ಬೇರೆ ದಾರಿ ಇಲ್ಲ. ಹೆಚ್ಚು ಮಾತನಾಡಿದರೆ ಅಥವಾ ಬೇರೇನೋ ತಯಾರಿ ಮಾಡ್ಕೊಳ್ಳಿಕ್ಕೆ ಹೊರಟ್ರೆ, ತಂತ್ರಗಾರಿಕೆ ಮಾಡಿ ಕೊಟ್ರೆ ಈಗ ಇರುವಂತಹ KPCC ಅಧ್ಯಕ್ಷಗಾದಿ ಹೋಗ್ಬೋದು ಒಂದು. ಇನ್ನೊಂದು, ಚುನಾವಣೆ ಕಾರಣನೋ ಇನ್ನೊಂದು ಕಾರಣನೋ ಕೊಟ್ಟು DCM ಸ್ಥಾನಗಳನ್ನು ಇನ್ನೊಂದು ಎರಡು ಮೂರು ಸೃಷ್ಟಿಸಿದ್ರೆ ಆಗ ಆಬ್ವಿಯಸ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಆಗ್ತವೆ, ಫೋಕಸ್ ಶಿಫ್ಟ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ DK Shivakumar silent ಆಗಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಸೊ ಇದು ಕಾಂಗ್ರೆಸ್ನಲ್ಲಿ ನಡೀತಿರುವಂಥ ಇನ್ನೊಂದು ಬೆಳವಣಿಗೆ DK Shivakumar ಬಗ್ಗೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಿಲುವು ಬದಲಾದಂತಹ ಬಗ್ಗೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.